ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ನಕ್ಷತ್ರದಲ್ಲಿ ಇರುವ ತಾರಾಬಲದ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲ ಜ್ಯೋತಿಷ್ಯ ಋಷಿಗಳು, ಎಲ್ಲ ಜ್ಯೋತಿಷ್ಯ ಗುರುಗಳು ತಿಳಿಸಿರುವುದನ್ನು ನಾನು ನಿಮ್ಮ ಮುಂದೆ ತಿಳಿಸಲು ಪ್ರಯತ್ನಿಸುತ್ತೇನೆ. ಕಾಲಪುರುಷನ ರಾಶಿ ಚಕ್ರದಲ್ಲಿ ಇರುವ ತಾರಾಬಲದ ಬಗ್ಗೆ ತಿಳಿದುಕೊಳ್ಳೋಣ. ನಕ್ಷತ್ರದಲ್ಲಿರುವ ತಾರಾಬಲಗಳು: ಒಂದನೆಯ ಜನ್ಮ ತಾರೆಯಾಗಿ ಅಶ್ವಿನಿ ಮಖ ಮೂಲ, ಎರಡನೆಯದು ಸಂಪತ್ತಾರೆಯಾಗಿ ಭರಣಿ ಪುಬ್ಬ ಪೂರ್ವಾಷಾಢ, ಮೂರನೆಯದು ವಿಪತ್ತಾರೆಯಾಗಿ ಕೃತಿಕಾ ಉತ್ತರ ಉತ್ತರಾಷಾಢ, ನಾಲ್ಕನೆಯದು ಕ್ಷೇಮತಾರೆಯಾಗಿ ರೋಹಿಣಿ ಹಸ್ತ ಶ್ರವಣ, ಐದನೆಯದು ಪ್ರತ್ಯೇಕ ತಾರೆಯಾಗಿ ಮೃಗಶಿರ ಚಿತ್ತ ಧನಿಷ್ಠ, ಆರನೆಯದು ಸಾಧನ ತಾರೆಯಾಗಿ ಆರಿದ್ರ ಸ್ವಾತಿ ಶತಭಿಷ, ಏಳನೆಯದು ವಧತಾರೆಯಾಗಿ ಪುನರ್ವಸು ವಿಶಾಖ ಪೂರ್ವಭಾದ್ರ, ಎಂಟನೆಯದು ಮಿತ್ರತಾರೆಯಾಗಿ ಪುಷ್ಯ ಅನುರಾಧ ಉತ್ತರಭಾದ್ರ, ಒಂಬತ್ತನೆಯದು ಪರಮಮಿತ್ರ ತಾರೆಯಾಗಿ ಆಶ್ಲೇಷ ಜ್ಯೇಷ್ಠ ರೇವತಿ. ಹೀಗೆ ರಾಶಿಚಕ್ರದಲ್ಲಿ ತಾರಾಬಲಗಳು ಇರುತ್ತವೆ. ಈಗ ನಾವು ಒಬ್ಬರ ಜನ್ಮ ನಕ್ಷತ್ರವನ್ನು ತಿಳಿದುಕೊಂಡು ತಾರಾಬಲ ಯಾವುದು ಎಂದು ನಾವು ತಿಳಿದುಕೊಳ್ಳಬಹುದು. ಈಗ ಯಾರ ಜನ್ಮ ನಕ್ಷತ್ರ ಒಂದನೇ ಒಂದನೆಯಿಂದ ಒಂಬತ್ತರವರೆಗೂ ಎಣಿಸಬೇಕು, ಮತ್ತೆ ಒಂದರಿಂದ ಒಂಬತ್ತರವರೆಗೂ ಎಣಿಸಬೇಕು, ಮತ್ತೆ ಒಂದರಿಂದ ಒಂಬತ್ತರವರೆಗೂ ಎಣಿಸಬೇಕು. ಹೀಗೆ ಇಪ್ಪತ್ತೇಳು ನಕ್ಷತ್ರಗಳು ಬರುತ್ತವೆ. ಈಗ ಉದಾಹರಣೆಗೆ ಮೂಲ ನಕ್ಷತ್ರ ತೆಗೆದುಕೊಳ್ಳಿ. ಮೂಲ ನಕ್ಷತ್ರ ಜನ್ಮ ನಕ್ಷತ್ರವಾಗಿದ್ದರೆ ನಿಮಗೆ ಎರಡನೆಯ ತಾರೆಯಾಗಿ ಪೂರ್ವ ಆಷಾಢ ಬರುತ್ತದೆ, ಮೂರನೆಯ ತಾರೆಯಾಗಿ ಉತ್ತರಾಷಾಢ ಬರುತ್ತದೆ, ನಾಲ್ಕನೇ ತಾರೆಯಾಗಿ ಶ್ರವಣ ನಕ್ಷತ್ರ ಬರುತ್ತದೆ, ಐದನೇ ತಾರೆಯಾಗಿ ಧನಿಷ್ಠ ನಕ್ಷತ್ರ ಬರುತ್ತದೆ, ಆರನೇ ತಾರೆಯಾಗಿ ಶತಭಿಷ ನಕ್ಷತ್ರ ಬರುತ್ತದೆ, ಏಳನೇ ತಾರೆಯಾಗಿ ಪೂರ್ವಭಾದ್ರ ನಕ್ಷತ್ರ ಬರುತ್ತದೆ, ಒಂಬತ್ತನೇ ತಾರೆಯಾಗಿ ಉತ್ತರಭಾದ್ರ ನಕ್ಷತ್ರ ಬರುತ್ತದೆ, ಎಂಟನೇ ತಾರೆಯಾಗಿ ಸಾರಿ ಎಂಟನೇ ತಾರೆಯಾಗಿ ಉತ್ತರಭಾದ್ರ ನಕ್ಷತ್ರ ಬರುತ್ತದೆ, ಒಂಬತ್ತನೇ ತಾರೆಯಾಗಿ ರೇವತಿ ನಕ್ಷತ್ರ ಬರುತ್ತದೆ. ಹೀಗೆಯೇ ಒಂಬತ್ತು ತಾರೆಗಳು ಇರುತ್ತವೆ. ನೋಡಿ, ಜನ್ಮ ನಕ್ಷತ್ರದಿಂದ ನಾವು ನಮ್ಮ ಹುಟ್ಟಿನ ಉದ್ದೇಶವನ್ನು, ಗುರಿಯನ್ನು ಮತ್ತು ನಾವು ಅನುಭವಿಸುವ ಕರ್ಮವನ್ನು ಹೇಳುತ್ತದೆ. ಎರಡನೆಯ ನಕ್ಷತ್ರ ಸಂಪತ್ತಾರೆಯಾಗಿ ಬರುವ ಈ ನಕ್ಷತ್ರದಲ್ಲಿ ಎಲ್ಲ ಶುಭ ಕಾರ್ಯಗಳನ್ನು ನಾವು ಮಾಡಬಹುದು. ವ್ಯಾಪಾರ ಪ್ರಾರಂಭ, ಹಣದ ವ್ಯವಹಾರಗಳನ್ನು ಮಾಡಬಹುದು. ಜಾತಕನಿಗೆ ತುಂಬ ಜಯವನ್ನು ತಂದುಕೊಡುತ್ತದೆ. ಮೂರನೆಯದು ವಿಪತ್ತಾರೆಗಳಾಗಿ ಬರು ಬರುವ ದಿನಗಳಲ್ಲಿ ಅಪಘಾತ, ನಮ್ಮ ಜೀವನದಲ್ಲಿ ನಿರಾಶೆಗಳು, ದ್ರೋಹಗಳು, ವೈರಿಗಳು ಮಾಡುವ ದ್ರೋಹಗಳು ಎಲ್ಲವೂ ವಿಪತ್ತುಗಳೇ. ಇದರಲ್ಲಿ ಯಾವುದೇ ಕಾರ್ಯ ಕಠಿಣವಾಗಿರುತ್ತದೆ, ಯಾವುದು ಮಾಡಬಾರದು.
ನಾಲ್ಕನೆಯದು ಕ್ಷೇಮ ತಾರೆಯಾಗಿ ಎಲ್ಲ ಶುಭ ಕಾರ್ಯಗಳನ್ನು ಮಾಡಬಹುದು. ಯಾವುದೇ ಅಡೆತಡೆ ಇದ್ದರೂ ಅದನ್ನು ಸರಿ ಮಾಡುವ ನಕ್ಷತ್ರ ಕ್ಷೇಮತಾರೆಯ ಕ್ಷೇಮತಾರೆಯಾಗಿರುತ್ತದೆ. ಮನೆ, ಭೂಮಿ ಖರೀದಿಗಳನ್ನು ಖರೀದಿಗಳನ್ನು ಮಾಡಬಹುದು. ಪ್ರತ್ಯೇಕ ತಾರೆ ಬರುವ ಈ ಮೂರು ನಕ್ಷತ್ರಗಳು ಯೋಗ್ಯವಾದ ತಾರೆ ಆಗಿರುವುದಿಲ್ಲ. ಪ್ರತ್ಯೇಕ ತಾರೆ ಇವರಿಗೆ ಒಳ್ಳೆಯದಲ್ಲ. ಈ ನಕ್ಷತ್ರದಲ್ಲಿ ನೀವು ಮಾಡಿದ ಕೆಲಸ ಬೇರೆಯವರಿಗೆ ಒಳ್ಳೆಯದಾಗುತ್ತದೆ. ಅದರಿಂದ ನಿಮಗೆ ನನ್ನಿಂದ ಒಳ್ಳೆಯದು ಆಯಿತಲ್ಲ ಬೇರೆಯವರಿಗೆ ಎಂದು ಆತ್ಮ ತೃಪ್ತಿ ಇರುತ್ತದೆ. ಆರನೇ ತಾರೆ ಸಾಧಕ ತಾರೆಯಾಗಿ ಎಲ್ಲ ಕಾರ್ಯಗಳನ್ನು ಮಾಡಬಹುದು. ಈ ನಕ್ಷತ್ರದಲ್ಲಿ ಬರುವ ದಿನದಂದು ನೀವು ಯಾವುದೇ ಕಾರ್ಯ ಮಾಡಿದರೂ ಅದು ನಿಮಗೆ ಸಾಧಕವಾಗಿರುತ್ತದೆ. ಕೆಲಸಕ್ಕೆ ಪ್ರಯತ್ನ ಮಾಡುವುದು, ಪ್ರಮೋಷನ್ನು ಪ್ರಯತ್ನ ಮಾಡುವುದು, ಕೆಲಸ ಬದಲಾವಣೆ ಮಾಡಿ ಬೇರೆ ಸ್ಥಳಕ್ಕೆ ಕೆಲಸಕ್ಕೆ ಹೋಗುವುದು, ಅಲ್ಲಿ ನೀವು ಉತ್ತಮ ಸಾಧನೆ ಮಾಡುವಿರಿ. ಏಳನೆಯ ತಾರೆಯಾಗಿ ವಧತಾರೆಯಾಗಿ ಬರುತ್ತದೆ. ಈ ನಕ್ಷತ್ರದಲ್ಲಿ ಬರುವ ನೀವು ಯಾವುದೇ ಕೆಲಸ ಮಾಡಿದರೂ ಅದು ನಿಮಗೆ ತಿರುಗಿ ಬೀಳುತ್ತದೆ, ದುಃಖ ಕೊಡುತ್ತದೆ, ಮನಃಶಾಂತಿಯನ್ನು ಕೆಡಿಸುತ್ತದೆ. ಹೊಸ ಪ್ರಯತ್ನಗಳನ್ನು ಮಾಡಬಾರದು. ತಮ್ಮ ದಿನನಿತ್ಯದ ಕೆಲಸಗಳನ್ನು ಮಾತ್ರ ಮಾಡಬಹುದು ವಧತಾರೆಯಲ್ಲಿ. ಎಂಟನೇ ತಾರೆ ಮಿತ್ರ ತಾರೆಯಾಗಿ ಬರುವ ಈ ನಕ್ಷತ್ರದ ಶುಭ ದಿನಗಳನ್ನು ಶುಭ ಶುಭವನ್ನು ನೀವು ನೀಡುವ ನಕ್ಷತ್ರಗಳು. ನೀವು ಮಾಡುವ ಎಲ್ಲ ಕಾರ್ಯಗಳಿಗೂ ಒಳ್ಳೆಯದಾಗುತ್ತದೆ. ಈ ದಿನ ಹೊರದೇಶಕ್ಕೆ ವ್ಯಾಪಾರ ದಾಖಲಾತಿ ಪತ್ರಗಳನ್ನು ಮಾಡುವುದು, ಮನೆಗೆ ಅವಶ್ಯಕ ವಸ್ತುಗಳನ್ನು ಖರೀದಿಸುವುದು ಒಳ್ಳೆಯದು. ಈ ಎಂಟನೇ ನಕ್ಷತ್ರ ಬರುವ ದಿನದಂದು ಮಾಡುವುದು. ಒಂಬತ್ತನೇ ನಕ್ಷತ್ರ ಪರಮ ಮಿತ್ರ ನಕ್ಷತ್ರವಾಗಿ ಬರುವ ದಿನಗಳಲ್ಲಿ ಯಾವುದೇ ಕಾರ್ಯಗಳೆಲ್ಲವೂ ನೀವು ಮಾಡುವುದು ಅದನ್ನು ಎರಡು ಪಟ್ಟು ಲಾಭ ತಂದುಕೊಡುವುದಾಗಿದೆ. ಅತ್ಯಂತ ಶುಭವನ್ನು ಕೊಡುತ್ತದೆ ಈ ನಕ್ಷತ್ರದಲ್ಲಿ, ಒಂಬತ್ತನೇ ನಕ್ಷತ್ರದಲ್ಲಿ ನೀವು ಮಾಡಿದ ಕೆಲಸ. ಈ ನಕ್ಷತ್ರಗಳ ಬಗ್ಗೆ, ತಾರಾಬಲದ ಬಗ್ಗೆ ತಿಳಿದುಕೊಂಡಿರಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ರೋತ್ಸಾಹ ಸದಾ ನಿಮ್ಮ ಪ್ರೋತ್ಸಾಹ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ.